Hello guys, welcome back to my YouTube channel. ಇವತ್ತು ನಾನು ಮತ್ತು ನಮ್ಮ ಅಕ್ಕ ಗೌಡಗೆರೆ ಟೆಂಪಲಿಗೆ ಹೋಗ್ತಿದ್ದೀವಿ. ಅವಳಿಗೆ ಸ್ಕೂಲ್ ರಜಾ ಇತ್ತು, ಹಾಗೆ ನಾನು ಸಹ ಫ್ರೀ ಆಗಿದ್ದೆ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ನಾವು ಹೊರಟ್ವಿ. ನಾನು ಇದು ಸೇರಿ 4ನೇ ಸತಿ ದೇವಸ್ಥಾನಕ್ಕೆ ವಿಸಿಟ್ ಆಗ್ತಿರೋದು. 3 ಸಲನೂ ಬೈಕಲ್ಲಿ ಹೋಗಿದ್ದೆ, ಬಟ್ ಫಸ್ಟ್ ಟೈಮ್ ಬಸ್ಸಲ್ಲಿ ಹೋಗ್ತಿದ್ದೀನಿ. ಫಸ್ಟೆಲ್ಲ ಅಲ್ಲಿಗೆ ಡೈರೆಕ್ಟ್ ಬಸ್ ಇರಲಿಲ್ಲ, ಮದ್ದೂರಲ್ಲಿ ಇಳಿದು ಅಲ್ಲಿಂದ ಆಟೋ ಅಥವಾ ನಡ್ಕೊಂಡು ಹೋಗ್ಬೇಕಾಗಿತ್ತಂತೆ. ಸೊ ಇವಾಗ ಡೈರೆಕ್ಟ್ ಮೈಸೂರಿಂದ ಗೌಡಗೆರೆಗೆ ಬಸ್ ಇದೆ. ದೇವಸ್ಥಾನದ ಪಕ್ಕದಲ್ಲೇ ಬಸ್ ನಿಲ್ಸುತ್ತಂತೆ. ಸೊ ಬರುವಾಗಲೂ ಅಷ್ಟೇ ಡೈರೆಕ್ಟ್ ಮೈಸೂರಿಗೆ, ಮದ್ದೂರು, ಮಂಡ್ಯಗೆಲ್ಲ ಡೈರೆಕ್ಟ್ ಬಸ್ ಫೆಸಿಲಿಟಿ ಮಾಡಿದ್ದಾರೆ. ಅದು ತುಂಬಾ ಇಷ್ಟ ಆಯಿತು. ನಾನು ಸ್ಟಾರ್ಟಿಂಗ್ ಹೋದಾಗಿಂತ ಇವಾಗ ದೇವಸ್ಥಾನ ಹೋಗ್ತಾ ಹೋಗ್ತಾ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಿದೆ. ಹಾಗೆ ಭಕ್ತಾದಿಗಳು ಸಹ ತುಂಬ ಜನ ಬರ್ತಾ ಇದ್ದಾರೆ. ನಾವು ರೀಚ್ ಆಗಿ ಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೊರಟ್ವಿ. ಪೂಜೆ ಸಾಮಾನು ತೊಗೊಂಡೋಗಿದ್ವಿ. ಸೊ ಕಾಯಿನೆಲ್ಲ ಹೊಡ್ಕೊಂಡು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಇವತ್ತು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಜನ ಇದ್ದರು. ಕಂಪೇರ್ ಮಾಡಿದ್ರೆ ಫ್ರೈಡೇ ಟ್ಯೂಸ್ಡೇ ಜಾಸ್ತಿ ಇರ್ತಾರೆ. ಇವತ್ತು ಅಷ್ಟೊಂದು ಇರಲಿಲ್ಲ, ಪೀಸ್ಫುಲ್ಲಾಗಿ ದರ್ಶನ ಆಯಿತು. ನಾಳೆ ಲಕ್ಷ ದೀಪೋತ್ಸವ ನಡೀತಿದೆ. ಸೊ ಹಾಗಾಗಿ ದೇವಸ್ಥಾನದ ಒಳಗಡೆ ಎಲ್ಲ ಈ ರೀತಿ ಡೆಕೋರೇಷನ್ ಮಾಡ್ತಿದ್ದಾರೆ. ನನಗಂತೂ ದೇವ್ರ ದರ್ಶನ ಆಗಿ ತುಂಬ ನೆಮ್ಮದಿ ಅನ್ನಿಸ್ತು. ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ಇಲ್ಲಿ ದೇವಸ್ಥಾನದ ಹಿಂದೆಗಡೆ ಕಲ್ಲಿಟ್ಟಿದ್ದಾರೆ. ಆ ಕಲ್ಲಿಗೆ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ನಾವು ಅಂದ್ಕೊಂಡಿರೋದಾಗುತ್ತೆ ಅಂತ, ಬಿದ್ದರೆ ಅದು ಆಗಲ್ಲ ಅನ್ನೋ ಜನಗಳ ನಂಬಿಕೆ ಇದೆ. ನಾನು ಒಂದ್ಸತನೂ ಟ್ರೈ ಮಾಡಿಲ್ಲ, ನೀವೇನಾದರೂ ಹೋದರೆ ಒನ್ಸ್ ಟ್ರೈ ಮಾಡಿ. ನಾವು ಅಲ್ಲಿಂದ ಹೋಗಿ ತೀರ್ಥ ಮಂಗಳಾರತಿ ಎಲ್ಲ ತೊಗೊಂಡು ನಮ್ಮಕ್ಕ ಕಾಯಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ಲು. ಈ ದೇವಸ್ಥಾನದ ಸನ್ನಿಧಿನಲ್ಲಿ ಏನು ಅಂದರೆ, ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದನ್ನು ಆಗಲಿ ಅಂತ ಕಾಯಿ ಕಟ್ಟಿದ್ರೆ ಇಷ್ಟು ವಾರಗಳಂತ ಇರುತ್ತೆ, 7 ವಾರ 5 ವಾರ ಆ ಥರ. ಎಷ್ಟು ವಾರ ಅಂದ್ಕೊಳ್ತೀರೋ ಅಷ್ಟು ವಾರ ಕಾಯಿ ಕಟ್ಟಬೇಕು. ಆ ಕಾಯಿ ಕಟ್ಟೋಷ್ಟರಲ್ಲಿ ನಿಮ್ಮ ಅಂದ್ಕೊಂಡಿರೋ ಇಚ್ಛೆ ಪ್ರಕಾರ ಆಗಿರುತ್ತೆ ಕೆಲಸ ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ಅಕ್ಕನೂ ಏನೋ ಒಂದು ಅಂದ್ಕೊಂಡಿದ್ಲು, ಅದೂ ಆಯಿತು. ಸೊ ಲಾಸ್ಟ್ ಕಾಯಿ ಕಟ್ಟಬೇಕಾಗಿತ್ತು. ಸೊ ಇವತ್ತು ಕಾಯಿ ಕಟ್ಟಿಬಿಟ್ಟು ಅಲ್ಲಿ ದರ್ಶನ ಮಾಡೋದಕ್ಕೆ ನಾವು ಮೇಲ್ಗಡೆ ಹೊರಟ್ವಿ. ಇಲ್ಲಿ ನೀವು ಮೇಲೆ ಹೋಗ್ತಿದ್ದಂಗೆ ಎರಡೂ ಕಡೆ ವಿಷ್ಣುವಿನ ದಶಾವತಾರಗಳನ್ನು ನೋಡ್ಬೋದು. ಈಗ ನೀವು ನೋಡ್ತಿರೋ ಸ್ಟ್ಯಾಚು 61 ಅಡಿ ಎತ್ತರ ಇದೆ. ಪಂಚಲೋಹಗಳಿಂದ ಮಾಡಿರುವಂಥ ಮೂರ್ತಿ ಇದು. ಈ ಸಿಂಹವನ್ನು ಬಿಟ್ಟರೆ ತಾಯಿಯ ವಿಗ್ರಹನೇ 35,000 ಕೆಜಿ ಇದೆಯಂತೆ.
ಮೊದಲು ಈ
ತಾಯಿಯ ವಿಗ್ರಹ ಈ ಬಸಪ್ಪನ ಗುಡಿ ಏನು ನೋಡ್ತಿದ್ದೀರಾ ಅಲ್ಲಿತ್ತಂತೆ. ದೇವಸ್ಥಾನ ಕಟ್ಟಿದ ಮೇಲೆ ಇದನ್ನ ಒಳಗಡೆ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ನೀವೇನಾದರೂ ಕಾಯಿ ಕಟ್ತಿದ್ರೆ ಈ ಬಸಪ್ಪನ ಹತ್ರ 7 ಸುತ್ತನ್ನ ಸುತ್ತಬಿಟ್ಟು ಭಕ್ತಿಯಿಂದ ನಿಷ್ಠೆಯಿಂದ ಕಾಯಿನ ಕಟ್ಟಿ ಕೇಳ್ಕೊಂಡ್ರೆ ಅದಾಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರತಿಯೊಂದು ಊರಲ್ಲೂ ಗ್ರಾಮ ದೇವತೆ ಹೇಗೋ ಈ ಗೌಡಗೆರೆ ಅನ್ನೋ ಊರಲ್ಲಿ ಈ ತಾಯಿನೇ ಅವರ ಗ್ರಾಮ ದೇವತೆ ಆಗಿರುತ್ತೆ. ಇಲ್ಲಿ ನೀವು ಗಮನಿಸಿದ್ರೆ ಸ್ಟ್ಯಾಚು ಮುಂದೆಗಡೆ ಉಪ್ಪಿನ ರಾಶಿ ಕಾಣಿಸುತ್ತೆ. ಇದೇನಕ್ಕೆ ಅಂತ ನೋಡೋದಾದ್ರೆ ಭಕ್ತಾದಿಗಳು ಅವ್ರಿಗಿರೋ ಕಷ್ಟಗಳೆಲ್ಲ ಪರಿಹಾರ ಆಗಲಿ, ಉಪ್ಪು ಹೇಗೆ ಕರಗುತ್ತೋ ಹಾಗೆ ಅವ್ರ ಕಷ್ಟಗಳೆಲ್ಲ ಕರಗಿ ಹೋಗಲಿ ಅನ್ನೋ ಒಂದು ನಂಬಿಕೆ ಮೇಲೆ ದೇವಿ ಮುಂದೆ ಈ ಥರ ಉಪ್ಪನ್ನೆಲ್ಲ ಹಾಕ್ತಾರೆ. ನಾವು ಅದನ್ನು ನೋಡಿಕೊಂಡು ದರ್ಶನ ಮಾಡಿಕೊಂಡು ಈಗ ದಾಸೋಹಕ್ಕೆ ಊಟಕ್ಕೆ ಹೊರಟಿದ್ದೀವಿ.
ಇಲ್ಲಿ ನೀವು ಬಂದರೆ ನೀವೇ ಊಟ ಮಾಡಿ ತಟ್ಟೆನೆಲ್ಲ ವಾಶ್ ಮಾಡಿ ಹಾಕಬೇಕು. ಹಾಗೆ ನಾವು ತಟ್ಟೆ ತೊಗೊಂಡು ಊಟಕ್ಕೆ ಹೊರಟ್ವಿ. ಅಲ್ಲಿ ಊಟ ಮಾಡಿಕೊಂಡು ಮತ್ತೆ ಬಂದು ನೀಟಾಗಿ ತಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಅಲ್ಲೇ ಇಟ್ವಿ. ಹಾಗೆ ಬರ್ತಾ ನಮ್ಮ ಕೈಲಾಗಿದ್ದು ಕಾಣಿಕೆ ಕೊಟ್ಟು ಪ್ರಸಾದ ತೊಗೊಂಡು ಖಾರ ಮತ್ತು ಕಡಲೆಪುರಿ ಎಲ್ಲ ತೊಗೊಂಡು ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇದು ಫಸ್ಟಿಗಿಂತ ಇವಾಗ ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಜಾಯಿಂಟ್ ವೀಲ್ ಆಗಿರ್ಬೋದು, ಗೇಮ್ಸ್ಗಳೆಲ್ಲ ಇಟ್ಟಿದ್ದಾರೆ. ನಾವು ಹಾಗೆ ಬೋಂಡ ಬಜ್ಜಿ ಎಲ್ಲ ತೊಗೊಂಡಿದ್ವಿ. ತಿನ್ಕೊಂಡು ಬಸ್ಸಲ್ಲಿ ಕಡಲೆಪುರಿ ತಿಂತ ಒಂದೊಳ್ಳೆ ನಿದ್ದೆ ಮಾಡಿಕೊಂಡು ಮೈಸೂರಿಗೆ ಬಂದು ತಲುಪಿದ್ವಿ. ಹಾಗೆ ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಆ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ನನ್ನ ಡೇನ ಈ ರೀತಿ ಎಂಡ್ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇದೇ ರೀತಿ ವ್ಲಾಗ್ಸ್ಗಾಗಿ ನನ್ನ ಪೇಜ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.